ಇಬ್ರು ಗಂಡ ಹೆಂಡ್ತಿದ್ರು, ಬಹಳ ಒಳ್ಳೆಯವರು. ಆತ ಗಂಡನಿಗೆ ಕೆಲಸ ಇದ್ದಿದ್ದಿಲ್ಲ. ಅಂದ್ರೆ ಈ ಸೊಕ್ಕು ಸಿಟ್ಟು ಅದನ್ನ ಹೆಂಗ ಬಿಡ್ಬೇಕಂತ, ಬಿಟ್ಟವ್ರು ಹೆಂಗಾಗ್ಯಾರ ಬಿಡ್ಲಾರ್ದವ್ರು ಹೆಂಗಾಗ್ಯಾರ ಅಂತ ಹೇಳ್ತೀನಿ ನಿಮಗೆ. ಇಬ್ರು ಗಂಡ ಹೆಂಡತಿ ಬಹಳ ಒಳ್ಳೆಯವರು. ಗಂಡಗ ಕೆಲಸ ಇದ್ದಿದ್ದಿಲ್ಲ. ಪಾಪ ಒಂದು ಕಡೆ ಕೆಲಸ ಮುಗುದಿತ್ತು. ಅವನ್ ಕೆಲ ಎಲ್ಲೋ ಒಂದು ಕಡೆ ಹೊಕ್ಕಾನ, ಕೆಲಸ ಐತೇನ್ರಿ ಕೆಲಸ ಐತೇನ್ರಿ ಅಂತ ಕೇಳಾಕ ಹೊಕ್ಕಾನ. ಅವ ಕೆಲಸ ಸಿಗ್ಲ ಸಿಗ್ಲಿಲ್ಲ ಅವಂಗ. ಅವಾಗ ಆ ಊರು ಬಿಟ್ಟು ಮುಂದ್ಲೂರಿಗೆ ಹೊಕ್ಕಾನ, ಕೆಲಸ ಐತೇನ್ರಿ ಅಂತ ಕೇಳಿದಾಗ ಒಂದು ತೋಟದ ತೋಟದ ದಾರಿಯಲ್ಲಿ ಹೊಂಟಿದ್ದ. ಅವಾಗ ಕಬ್ಬು ಬಿತ್ತಿದ್ರು. ಆ ಕಬ್ಬು ನೋಡಿ ಅಂದ, ಇವ್ರ ಹೊಲ್ದಾಗ ನಾ ಕೆಲಸ ಮಾಡಕ್ ಇದ್ರ ನಂದು ಬಾಳೆ ಚಲೋ ಆಕತಿ, ನೀರ್ ಹಾಯಿಸ್ಕೊಂತ ಇದ್ರಾತು, ಕಬ್ಬು ಬೆಳೆಸಿದ್ರಾತು, ಮಾಲಕ್ ಕೇಳಿ ಹೊಲ್ದಾಗ ದುಡಿಮೆ ಮಾಡಿದ್ರಾತು ಅಂತ ತಿಳ್ಕೊಂಡು ಅಲ್ಲೊಬ್ರು ಸಾವ್ಕಾರ ಇದ್ರು. ನಮಸ್ಕಾರ ರೀ ಸಾವ್ಕಾರ ಅಂತಂದ. ಹ್ಞೂ ನಮಸ್ಕಾರ ಹೇಳಪ್ಪ ಅಂದ್ರು. ನನಗೆ ಎಲ್ಲಿ ಕೆಲಸ ಇಲ್ರಿ, ಒಂದು ಮಗ ಐತಿ, ಒಬ್ಬ ಹೆಂಡತಿ ಅದಾಳ, ಮತ್ತು ಸಂಸಾರ ದೂಗಿಸೋದು ಭಾಳ ವಜ್ಜದ, ಮತ್ತೆ ಹೆಂಗೆ ಮಾಡ್ಲಿ, ನಿಮ್ಮ ಹೊಲ್ದಾಗ ಕೆಲ್ಸಕ್ಕೆ ಇರ್ತೀನಿ, ದಿನದ ಗೂಲಿ ಕೊಡ್ರಿ ಅಂತ ಅಂದ. ಇವತ್ತು ಒಂದ ನೀವು ಎಷ್ಟಂತೀರಷ್ಟು ಕೆಲಸ ಮಾಡ್ತೀನಿ, ಇವತ್ತೊಟ್ಟು ಪಗಾರ ಕೊಟ್ಟು ಕಳಿಸ್ರಿ ಅಂತ ಹೇಳ್ದ. ಅವ್ರಂದ್ರು, ನೋಡಪ್ಪ ಇವತ್ತೊಂದಿನ ಕೆಲಸ ಮಾಡು, ಇವತ್ತ ಪೇಮೆಂಟ್ ಕೊಡೋದಿಲ್ಲ, ನನಗೂ ನಂಬಿಕೆ ಬೇಕು ಬೇಡ, ನನಗೂ ನಂಬಿಕೆ ಬೇಕು ಬೇಡ, ಹಾಗಾಗಿ ಇವತ್ತು ಪಗಾರ ಕೊಡೋದಿಲ್ಲ ನಾ, ಪಗಾರ ಕೊಡೋದಿಲ್ಲ. ಆದ್ರೆ ಕಬ್ಬು ಹಾಕಿನಲ್ಲ, ಆ ಕಬ್ಬು ಕಡ್ಕೊಂಡು ಹೋಗ್ನಿ ಎಷ್ಟರ ಇವತ್ತು, ಆದ್ರೆ ಇವತ್ತು ಪಗಾರ ಕೊಡೋದಿಲ್ಲ, ನಾಳೆಯಿಂದ ಪಗಾರ ಕೊಡ್ತೀನಿ ಅಂತ ಹೇಳಿದವ. ಅಂದ್ಕೊನ ಆಯ್ತ್ರಿ ಸಾವ್ಕಾರ, ಕೆಲಸ ಅಂತ ಸಿಗ್ತತಲ್ಲ, ಇವತ್ತು ಕಬ್ಬ ತಗೊಂಡು ಹೊಕ್ಕಿನ, ಆದ್ರ ನಾಳೆಯಿಂದ ಪಗಾರ ಕೊಡ್ತೀರಿ ಹೌದಿಲ್ಲ ಅಂತ ಕೇಳ್ದ. ಆಯ್ತ್ರಿ ಅಂತ ಅಂದ. ಯಾಕಂದ್ರ ಸೊಕ್ಕು ಸಿಟ್ಟು ಹೆಂಗ್ ಬಿಟ್ರು ಅಂತಕ್ಕಂಥದ್ದು ಹೇಳ್ತಾ ಇದ್ದೀನಿ. ಆಯ್ತಂತ ತಿಳ್ಕೊಂಡು ಕೆಲಸ ಮಾಡಿದ. ಮಾಡಿ ಅವ ಅನ್ಕೊಂಡ ಸಾವ್ಕಾರ ಕಬ್ಬು ಒಯ್ ಅಂದಾರಂತ ತಿಳ್ಕೊಂಡು ಒಂದು ಹತ್ತು ಹೊರಿ ಹೊತ್ಕೊಂಡವ. ಎಷ್ಟು? ಒಂದು ಹತ್ತು ಹೊರಿ ಹೊತ್ಕೊಂಡ. ಒಂದು ಹೊರಿ ಅಂದ್ರೆ ಇಷ್ಟು ದೊಡ್ಡದಿರ್ತದ. ಹತ್ತು ಹೊರಿ ಹೊತ್ಕೊಂಡವ. ಹೊತ್ಕೊಂಡು ಹೊಂಟ ಹೋಗ್ತಾ ಇದ್ದ, ಮನಿಗೆ ಹೋಗ್ತಾ ಇದ್ದ ತಗೊಂಡು ಹೋಗ್ಬೇಕಾದ್ರ ಅವ್ರ ಊರಿಗೆ ಬಂದ. ಅವ್ರ ಊರಿಗೆ ಬಂದು ಅವ್ರ ಮನಿ ಹಾದಿರ್ತತಲ್ಲ, ಅವ್ರ ಮನಿ ಓಣಿ, ಆ ಓಣಿಗೆ ಹೋಗಾಕತ್ತಿದ್ದ ಅಗಸಿ ದಾಟಿ. ಅವಾಗ ಹೆಂಡತಿ ಮಳಗಿ ಮ್ಯಾಗ ಬಟ್ಟಿ ಒಣಾಕತ್ತಿದ್ಲು. ಮಳಗಿ ಮ್ಯಾಗ ಬಟ್ಟಿ ಒಣಾಕತ್ತಿದ್ಲಕ್ಕಿ. ಆ ಬಟ್ಟಿ ಒಣಾಕಬೇಕಾದ್ರ ಗಂಡ ಒಂದ್ ಹತ್ತು ವರಿ ಮೇ ಕಬ್ಬಿಂದು ಕಬ್ಬು ಹೊತ್ಕೊಂಡ್ ಬರಕತ್ತಿದ್ನಲ್ಲ, ಹತ್ತು ಏನದು ಏನಂತೀರಿ ನೀವು, ಹತ್ತು ಹೊರಿ ಹೊತ್ಕೊಂಡ್ ಬರ್ತಾ ಇದ್ದ. ಅದನ್ನ ನೋಡಿದ್ಲಕ್ಕಿ, ಏ ಭಾಳ ಚಲೋ ಆತ್ ಬಿಡು, ಮನ್ಯಾಗ ಏನೂ ಇಲ್ಲ ಇಲ್ಲ ಕಾಳಿಲ್ಲ ಕಡಿ ಇಲ್ಲ, ಹ್ಯಾಂಗ್ ಮಾಡೋದಂತ ಬದುಕ್ ಮಾಡಾಕತ್ತಿದ್ವಿ, ಊಟ ಮಾಡಿ ಹ್ಯಾಂಗ್ ಮಲ್ಕೋಬೇಕು, ನಾನು ಮಗ ಗಂಡ ಹೆಂಗ್ ಮಲ್ಕೋಕತ್ ವಿಚಾರ ಮಾಡಕತ್ತಿದ್ವಿ. ಆದ್ರೂ ಇವ ಹೋಗಿ ಒಬ್ಬರು ಹಂಗ ಹೊಲ್ದ ಕೆಲಸ ಮಾಡಿ ಕಬ್ಬರ ತಂದಲ್ಲ, ಕಬ್ಬು ತಿಂದು ಹೊಟ್ಟೆ ತುಂಬಿಸ್ಕೊಂಡು ಮಲಗಿದಾತು, ನಾಳೆದ್ ಮತ್ತ ಆ ಭಗವಂತನಿಗೆ ಬಿಟ್ಟಿದ್ದು ಹೆಂಗ ನಡೆಸ್ತಾನಂಗ ನಡೆದ್ರಾಯ್ತಂತ ತಿಳ್ಕೊಂಡು ಹೆಂಡತಿ ಆ ಕಬ್ಬಿನ ಹೊರಿ ನೋಡಿ ಸಂತೋಷದಿಂದ ಬಟ್ಟೆ ಒಣಾಕಿ ಕೆಳಗ್ ಬಂದ್ಲು. ಬರ್ಬೇಕಾದ್ರೆ ಎಲ್ಲಾರು ಓಣಿಗೆ ಹಾಯ್ದು ಬರ್ ಬರಕತ್ತಿದ್ದವ. ಒಮ್ಮೆ ಊರಾಗ ಇಳ್ಕೊಂಡು ಅವಂದ ಮನಿ ಬರ್ತತನ, ನಿಮ್ದ ಮನಿ ಬರ್ತತನ, ಬರುದಿಲ್ಲ, ಹೋಗ್ಬೇಕಾಕೈತಿ ಎಲ್ಲ ಓಣ್ಯಾಗ. ಹೋದ, ಅಲ್ಲೆಲ್ಲ ಸಣ್ಣ ಮಕ್ಕಳಿದ್ದಾವೆ, ಸಣ್ಣ ಸಣ್ಣ ಮಕ್ಕಳಿದ್ದು, ಯಜ್ಜ ನನಗೊಂದು ಗಣಿಕೆ ಕೊಡು, ಯಜ್ಜ ನನಗೊಂದು ಗಣಿಕೆ ಕೊಡು, ಯಜ್ಜ ನನಗೊಂದು ಗಣಿಕೆ ಕೊಡು ಅಂತ ಸಣ್ಣ ಮಕ್ಕಳೆಲ್ಲ ಕೇಳ್ತಾ ಇದ್ರು. ಹೌದಾಯಪ್ಪ ಹೌದಾಯಪ್ಪ ಅಂತ ತಿಳ್ಕೊಂಡು, ಯಪ್ಪ ತಗೋ ಅಂತ ತಿಳ್ಕೊಂಡು ಒಂದೊಂದು ಗಣಿಕೆ ಮುರಿದು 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 ಆ ಹುಡುಗರಿಗೆ ಕೊಟ್ಕೊಂತ ಬಂದ. ಊರೊಳಗೆ ಹಾಯ್ದ ಅವ್ನ ಮನೆಗೆ ಬರ್ಬೇಕಾದ್ರೆ ಓಸು ಕಬ್ಬು ಹುಡುಗರಿಗೆ ಕೊಟ್ಟುಬಿಟ್ಟ, ಎಲ್ಲ ಕಬ್ಬು ಕೊಟ್ಟುಬಿಟ್ಟ. ಕಬ್ಬು ಕೊಟ್ಟ, ಎಲ್ಲ ಕಬ್ಬು ಕೊಟ್ಟನಲ್ಲ, ಒಂದು ಗಣಿಕೆ ಉಳಿದಿತ್ತು. ಹತ್ತು ಹೊರಿ ಒಳಗೆ ಎಲ್ಲರಿಗೂ ಕೊಟ್ಟ, ಸಣ್ಣ ಸಣ್ಣ ಮಕ್ಕಳಿಗೆ. ಮತ್ತೆ ಸಣ್ಣ ಮಕ್ಕಳಂದ್ರೆ ಬಿಡುದಿಲ್ಲ ಪಾಪ, ಅಳ್ತಾವ್, ಕೊಡಬೇಕಾಕತಿ. ಕೊಟ್ಟ, ಒಂದ ಗಣಿಕೆ ಉಳಿತು. ಅದನ್ನ ಇಟ್ಕೊಂಡು ಕೈಯಾಗ ಹಿಡ್ಕೊಂಡು ಬರ್ತಾ ಇದ್ದ. ಮನೆಗೆ ಬಂದ, ಒಳಗದಿಯೇನು ಅಂತ ಕೇಳಿದ ಹೆಂಡತಿಗೆ. ಅದನ್ನ ಬರ್ರಲ್ಲ ಅಂತ ಅಕಿ ಅಂದ್ಲು. ಬರಟಿಗೆ ತಲಿ ಮ್ಯಾಗ ನೋಡ್ತಾಳ, ಹತ್ತು ಹರಿ ತಂದಿದ್ನಲ್ಲ ಕಬ್ಬು ಇದ್ದಿದ್ದೇ ಇಲ್ಲ, ಒಂದ ಗಣಿಕಿತ್ತು, ಒಂದ ಗಣಿಕಿತ್ತು. ಅವಾಗ ಬಹಳ ಸಿಟ್ಟು ಬಂದ್ ಬಿಡ್ತಕ್ಕಿಗೆ. ಸಂಸಾರದಾಗ ಸಿಟ್ಟು ಹೆಂಗ ಬಿಡ್ಬೇಕು, ಸೊಕ್ಕ ಹೆಂಗ ಬಿಡ್ಬೇಕಂತ ಆಕೆಗೆ ಬಹಳ ಸಿಟ್ಟು ಬಂತು. ಸಿಟ್ಟು ಬಂದು ಏನ್ ಮಾಡಿದ್ಲಂದ್ರ, ನಿನ್ನಂತ ಸುಮ್ಕ ಮದುವೆ ಆದ, ನಾನು ಸುಮ್ಮನೆ ಮದುವೆ ಆದ, ದುಡಿದಿಲ್ಲ, ಏನೂ ಇಲ್ಲ, ಸರಿಯಾದ ಕೆಲಸ ಮಾಡವಲ್ಲಿ, ಹಗಲೆಲ್ಲ ಉಪವಾಸ, ರಾತ್ರೆಲ್ಲ ಉಪವಾಸ, ನೀನು ಕಟ್ಕೊಂಡು ಬಂದಿದ್ದು ಬಾಳೆ ಸಾಯು ಬಾಳೆ ಆಗತ್ತೆ ಅಂತ ತಿಳ್ಕೊಂಡು ಆಕೆ ನಕತ್ತಿದ್ಲು. ಅವ ಹಂಗ ಸುಮ್ಮ ನಿಂತಿದ್ದ. ಜಗಳ ಹತ್ತಿ ಬಿಡುತ್ತಿಬ್ಬರು ನಡಬರ್ಕ, ಗಂಡಗೂ ಜಗಳ ಹತ್ತಿ, ಹೆಂಡತಿಗೆ ಜಗಳ ಹತ್ತಿ. ನೀ ಅಂತಾವ, ನೀ ಇಂತಾವ, ನೀ ಹಂಗ ಹಿಂಗ, ನಿನಗಿದ ಕಲಿಸಾರನು ನಿಮ್ಮ ಅಪ್ಪ ಅವ, ಹಿಂಗೆಲ್ಲ ಅನಕತ್ಲ. ಅವ ಸುಮ್ ನಿಂತಿದ್ದ. ಯಾಕ ಅಷ್ಟು ಹೊರಿ ಹೊತ್ಕೊಂಡ್ ಬಂದಿದ್ನಲ್ಲ, ಹೆಂಗ ಹೋದು ಅಷ್ಟು ಹೊರಿ ಯಾರಿಗೆ ಕೊಟ್ಟು ಬಂದ್ರಿ ನೀವು, ಒಂದ ಹೆಂಗ್ ಹಿಡ್ಕೊಂಡ್ ಬಂದ್ರಿ ನೀವು ಗಣಿಕೆ ಅಂತ ಜಗಳ ಮಾಡಕತ್ತಿ ಬಿಟ್ಲು, ಬಾಯಿ ಮಾಡಕತ್ಲು. ಓಣೆಗೆಲ್ಲ ಮಂದಿ ಸೇರಿ ಬಿಟ್ರು ಇಲ್ಲೆಲ್ಲ. ನೀವು ಸೇರ್ತಿರಲ್ಲ ಜಗಳ ಅಂದ್ರ, ಜಗಳ ಅಂದ್ರ ಘನ ಪ್ರೀತಿ ನಿಮಗ. ಆ ನೀವು ಮೈಯ ಮರ್ತಿರ್ತೀರಿ. ಜಗಳ ಅಂದ್ರ ಬಿಟ್ಟು ಕೊಟ್ಟು ಓಡೋದನ್ನ ಊಟಕ್ಕೆ ಕುಂತರ್ಸದಕ್ಕೆ ಬಿಟ್ಟು ಓಡೋಕಾರಿ. ಜಗಳ ಅಂದ್ರ ಊಟಕ್ಕೆ ಕುಂತಿರ್ತಾರ ನೋಡು, ಊಟಕ್ಕೆ ಕೂತಾರ ತುತ್ತಿನ ಹದ ತಾಟ್ ಹಚ್ಕೊಂಡಿರ್ತಾರ, ರೊಟ್ಟಿ ಪಲ್ಯ ಚಟ್ನಿ ಮೊಸರು ಹಚ್ಕೊಂಡಿರ್ತಾರ. ಹಿಂಗೇನು ಶಿವ ಶಿವ ಅಂತ ಇಟ್ಕೋತಿರ್ತಾರ. ಅಲ್ಲಿ ಬಾಯಿ ಕೇಳ್ತ, ಹಾ ಬಿಡುದ ಅದು ಬಿಟ್ಟ ರೈಟ್. ಎಲ್ಲಿಗೆ ಜಗಳ ನೋಡಕ್ಕ? ಹಾ ಜಗಳ ಅಂದ್ರೆ ಅಷ್ಟು ಇಷ್ಟ ನಾವು, ಅಷ್ಟು ಪ್ರೀತಿ. ಅದು ಹೆಂಗ ಜಗಳ ನೋಡಕ್ಕಿರ್ ಗೊತ್ತ ನೀವು? ಸುಮ್ಮನೆ ನಿಂತರ ನೋಡುದಲ್ಲ, ಮತ್ತೆ ಕಾಲು ಎತ್ತರಿಸಿ ನೋಡ್ತೀರಿ, ಕಾಣ್ತದೇ ಇಲ್ಲ, ಕಾಣ್ತದಿಲ್ಲ, ಕಾಣ್ತದಿಲ್ಲ, ಕಾಣ್ತದಿಲ್ಲ. ಹಾ ಹಂಗ ಇಬ್ಬರು ಗಂಡ ಹೆಂಡತಿ ನಡಬರ್ಕ ಜಗಳ ನಡಕತ್ತು. ಆ ಗಂಡ ಸುಮ್ಮನೆ ನಿಂತಿದ್ದ, ಈಕಿ ಬಾಯಿ ಬಂದಂಗೆಲ್ಲ ಅನ್ನಕತ್ತಿದ್ಲಿ, ನೀ ಅಂತ ಇಂಥ ನಿನ್ನ ಕಟ್ಕೊಂಡು ಸುಮ್ಮನೆ ಬಂದೆ ಅಂತ ಬೈಯಕತ್ತಿದ್ಲು. ಮಗ ಉಪವಾಸ, ನಾ ಉಪವಾಸ, ನೀ ಉಪವಾಸ, ಏನ್ ದುಡಿತೀನಿ ನೀನು? ಒಂದು ಕೆಲಸ ಮಾಡವಲ್ಲಿ ಎಲ್ಲೇ ಮಾಡಿದಿ ಎಲ್ಲೇ ಬಿಟ್ಟಿ, ಮತ್ತೊಂದು ಕಡೆ ಹೋದಿ, ಪಗಾರಿಲ್ಲ ಏನಿಲ್ಲ, ಕಬ್ಬು ತಂದಿ ಅದ ಹೊಟ್ಟೆ ತುಂಬಿಸ್ಕೊಂಡು ಮಕ್ಕೋಬೇಕಂತ ತಿಂದು ಹೊಟ್ಟೆ ತುಂಬಿಸ್ಕೊಂಡು ಮಕ್ಕೋಬೇಕಂದೆ, ಅದನ್ನು ಒಂದ ಗಣಿಕೆ ಹಿಡ್ಕೊಂಡ್ ಬಂದಿಯಲ್ಲೋ ಅಂತ ತಿಳ್ಕೊಂಡು ಗಂಡಗೆ ಹೆಂಡತಿ ಬೈಯದ ಬೈಯಕತ್ತು ಬಿಟ್ಲು. ಬೈದಾಗ ಇಡೀ ಮಂದಿ ಓಣ್ಯಾನ ಮಂದಿ ಕೇಳ್ತಾರ, ಬಾಯಿ ಅಂದ್ರೆ ಸೇರಿ ಬಿಟ್ರು, ನಾ ಸೇರು ನೀ ಸೇರು ನಾ ಸೇರು, ಗಂಡು ಹೆಣ್ಣು ಎಲ್ಲರೂ ಸೇರಿಬಿಟ್ರು. ಸೇರಿದಾಗ ಎಲ್ಲರೂ ಏನನ್ನ ಕತ್ತು ಬಿಟ್ರ, ಹ್ಮ್ ನೋಡು ಹೆಂಡತಿ ಕೆಟ್ಟು ಬೈತಾಳ ಅವಂಗ, ಹಾ ಅದಕ್ಕ ಅವನ್ ಜುಟ್ಟು ಆಕಿನ ಕೈಯಾಗ ಅದ, ಅವನ್ ಜುಟ್ಟ ಆಕಿನ ಕೈಯಾಗ ಅದ, ಅದಕ್ಕ ನಮ್ನಿ ಬೈಸ್ಕೊಳಕತ್ತಾನವ, ಒಂದು ಮಾತು ಅನ್ನವಲ್ಲ ಇವ್ರು. ಇನ್ನೊಂದ್ ಸ್ವಲ್ಪ ಹಾಕೋರಿ ಇವ್ರು ಒಳಗ, ಅವನು ಆಡ್ಬೇಕಲ್ಲ ಜಗಳ, ಇಬ್ಬರಿಗೆ ಕುಸ್ತಿ ಮುಸ್ತಿ ಬೀಳ್ಬೇಕಲ್ಲ, ನೀವು ತಳಗ ಹಾಕಿ ತಳಗ ಆಗ್ಬೇಕಲ್ಲ, ಹಂಗ ಜಗಳ ಇವ್ರು ಹಚ್ಚೋರು. ಅವ ಏನೂ ಅಂದಿಲ್ಲ ಪಾಪ, ಒಳ್ಳೆವಾಗಿದ್ದವ, ಸುಮ್ಮನಿದ್ದ. ಆಕೆ ಏನು ಬೈದ್ರು ಸುಮ್ಮನಿದ್ದ, ಇಟ್ಟು ಸುಮ್ಮದನ ಇಟ್ಟು ಏನಂದ್ರು ಸುಮ್ಮದನ ಅಂತ ತಿಳ್ಕೊಂಡು ಬಹಳ ಮಂದಿ ಸೇರಿದ್ರು ಓಣ್ಯಾಗ. ಆ ಕಬ್ಬಿನಗಳ ಕೈಯಾಗ ಹಿಡ್ಕೊಂಡಿದ್ನಲ್ಲ ಗಣಿಕೆ, ಆ ಗಣಿಕೆ ತಂದು ತಲೆಗೆ ಹೊಡೆದ್ ಬಿಟ್ಲಿಕ್ಕಿ ಹೆಂಡತಿ. ಆ ಗಣಿಕೆ ತಗೊಂಡು ತಲೆಗೆ ಹೊಡೆದ್ನಲ್ಲ, ಎಷ್ಟು ಸಿಟ್ಟು ಮಾಡ್ಕೊಂಡಿದ್ಲಕ್ಕಿ, ಎಷ್ಟು ಸಿಟ್ಟು ಮಾಡ್ಕೊಂಡಿದ್ಲು. ಅವೆಲ್ಲ ಹೆಂಗ ಬಿಡ್ಬೇಕು, ಸೊಕ್ಕ ಹೆಂಗ್ ಬಿಡ್ಬೇಕು, ಸಿಟ್ಟು ಹೆಂಗ್ ಬಿಡ್ಬೇಕು, ಸೆಡು ಹೆಂಗ್ ಬಿಡ್ಬೇಕು, ಹೌದನ್ಸ್ಕೋಬೇಕಾಗಿತ್ತು ಅಂತಂದ್ರೆ ಆ ಕಬ್ಬಿನ ಗಣಿಕೆ ತಗೊಂಡು ಆ ಗಂಡನ ತಲೆಗೆ ಹೊಡೆದ್ ಬಿಟ್ಲು. ಹೆಣ್ಣು ಸೇರಿದ್ರು ಗಂಡು ಸೇರಿದ್ರು, ಅನೇಕ ಮಂದಿ ಓಣ್ಯಾಗ ಸೇರಿದ್ರು. ಯಪ್ಪ ಹೆಂಡತಿನ ಗಂಡಗೆ ಹೊಡೆದು ಬಿಟ್ಲಲ್ಲಪ್ಪ, ಛೇ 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 ತಪ್ಪಿದು. ಹಾ ಹೆಂಡತಿ ಗಂಡನ ತಲೆ ಕಬ್ಬು ಕಬ್ಬಿನ ಗಣಿಕೆ ತಗೊಂಡು ಹೊಡೆದ್ ಬಿಟ್ಲಲ್ಲ, ಇದು ಅಲ್ಲದ ಜೀವನಪ್ಪ ಇದು. ಹೆಂಡತಿ ಕಡೆ ಹೊಡಿಸ್ಕೊಂತಾರನ ಯಾರನ್ನ ಗಣವಾಗ ಆಗಿ ತಿರುಗಿ ಅದು ಕೊಡಬಾರ್ದನಂತ ತಿಳ್ಕೊಂಡು ಅಲ್ಲಿ ನಿಂತವರೆಲ್ಲ ಮಾತಾಡ್ಬೇಕಾದ್ರೆ ಆ ಗಣಿಕೆ ತಗೊಂಡು ಹೊಡೆದ್ಲಲ್ಲ ಹೆಂಡತಿ, ಅವ ನಕ್ಕು ಬಿಡ್ತಾನ ಗಂಡ, ನಕ್ಕ ಗಂಡ ನಕ್ಕ, ಆಕಿಗೆ ಬಹಳ ಸಿಟ್ಟು ಬಂತು. ನಕ್ಕ ಪುನಃ ಎಷ್ಟು ಗಪ್ಪೆ ಕಬ್ಬಿನ ಗಣಿಕೆ ತಗೊಂಡು ನಿನಗೆ ಹೊಡೆದ್ನೆ, ನೀ ನಗಕತ್ತಲ್ಲ, ಆ ಕಬ್ಬಿನ ಗಣಿಕೆ ತಗೊಂಡು ಹೊಡೆದ್ಲಲ್ಲ, ಅದು ಮೂರು ಟಿಸಳಾಯ್ತದ ಹಿಂಗ, ಅಂದ್ರೆ ಸೀಳಿತು, ಮೂರು ತಂಡ ಸೀಳ್ತದ, ಮೂರು ಟಿಸಳಾಯ್ತು. ಸೀಳಿದಾಗ ಆ ಕಬ್ಬು ತಗೊಂಡು ಹೊಡೆದ್ಲಲ್ಲ, ಹೊಡೆದಿದ್ದಕ್ಕೆ ಅವ್ನಿಗೆ ಸಿಟ್ಟಾಗ್ಲಿಲ್ಲ, ಆಕೆ ಬೈದಿದ್ದಕ್ಕೆ ಸಿಟ್ಟಾಗ್ಲಿಲ್ಲ, ಎದಕ್ಕೂ ಮನುಷ್ಯನೊಳಗ ಸಿಟ್ಟು ಮಾಡ್ಕೊಲಿಲ್ಲ, ಸೆಡವು ಮಾಡ್ಕೊಲಿಲ್ಲ. ಅವ ಅಂದ, ನೀ ಕಬ್ಬಿನ ಗಣಿಕೆ ತಗೊಂಡು ನನ್ನ ತಲೆಗೆ ಹೊಡೆದಿದ್ದು ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು. ಯಾಕೆ ಬಹಳ ಖುಷಿ ಆಯ್ತು ಅಂತಂದ್ರ, ಒಂದ ಗಣಿಕೆ ಹಿಡ್ಕೊಂಡು ಬಂದಿದ್ದೆನ, ಕೈಯಾಗ ಒಂದ ಗಣಿಕೆ ಹಿಡ್ಕೊಂಡು ಬಂದೆ, ನಾ ಹೆಂಗ ತಿನ್ನೋದು, ನನ್ನ ಮಗ ಹೆಂಗ ತಿನ್ನೋದು, ನನ್ನ ಹೆಂಡತಿ ಹೆಂಗ ತಿನ್ನೋದು ಇದ್ರಾಗಂತ ವಿಚಾರ ಮಾಡ್ಕೊಂತ ಬಂದಿದ್ದೆ. ನೀ ನನ್ನ ತಲೆಗೆ ಹೊಡೆದಲ್ಲ, ಅದು ಮೂರು ಟಿಸಲಾತು, ನಿಂಗೊಂದಾತು ನಂಗೊಂದಾತು ಮಗ್ಗೊಂದಾತು, ನಡಿ ಇದೇ ಸಂಸಾರ ಅಂತ ಸಂತ ತುಕಾರಾಮ್ರಿ ಜಗತ್ತಿಗೆ ಆಗ್ತಾರಂತಕ್ಕಂಥದ್ದು. ಸಂತ ತುಕಾರಾಮ್ರಿ ಜಗತ್ತಿಗೆ ಆಗ್ತಾರೆ ಅಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಜಗಳ ಆಗ್ಲಿಲ್ಲ. ಏನಂದ, ಮೂರು ಹೋಳಾಯ್ತಲ್ಲ, ಮೂರು ಪೀಸ್ ಆಯ್ತು, ಮೂರು ಟಿಸಲಾಯ್ತು, ಮೂರು ಭಾಗ ಆಯ್ತು ಅಂದ. ನಿನಗೊಂದಾತು ನಂಗೊಂದಾತು ಮಗ್ಗೊಂದಾತು, ನಡಿ ಹುಚ್ಚಿ ಒಳಗೆ ಹೋಗೋಣ ಅಂತಂದ್ರು. ಅವ್ರ ಜಗತ್ತಿಗೆ ಬೆಳಕಾದ್ರು ಸಂತ ತುಕಾರಾಮ್ರಂತ ತಿಳ್ಕೊಂಡ್ರು.
ಅವ ಏನಾದ್ರೂ ಸಿಟ್ಟು ಬಂದು ಹೊಡೆದಿದ್ನಂದ್ರ, ಜಗಳ ಹತ್ತಿತ್ತಂತಂದ್ರ, ಆ ಸಣ್ಣ ತಡನೆ ಸಂತ ತುಕಾರಾಮ್ರಂಗಂದ್ರು. ಇಬ್ರು ಗಂಡ ಹೆಂಡತಿ ಒಳಗ್ ಹೋದ್ರು, ಇವ್ರು ನಿಂತಿದ್ರು ನೋಡ್ಕೊಂತ, ಆ ಇವನು ಕೆಟ್ಟ ನಡಿ ಕಡೆ ಅಂದ್ರಿ ಇವ್ರು. ಕೆಟ್ಟಪ್ಪ ಯಪ್ಪ ಇದು, ಆ ಬಾಳ ವಜ್ಜಿಗೆ ತಂದಿಟ್ರು ನೋಡು ಗಂಡ ಹೆಂಡತಿ. ಯಾವ್ದಾರ ಒಂದು ಸಾಹಿತ್ಯಕ್ಕೆ ಬರ್ತಾ ಬಡದತ್ತ ನಾವು ನೋಡ್ಕೊಂತ ನಿಂದ್ರೆ ಇವ್ರು ಇವ್ರು ಬಂದ್ರೆ ಜಗಳ ನೋಡ್ಕೊಂತ ಹಿಂಗ ಮೂಗ್ ಮುಚ್ಕೊಂಡು ಬಂದ್ರು ಇವ್ರು. ಕೆಲಸ ಆಗ್ಲಿಲ್ಲ, ಇವ್ರು ಜಗಳ ನೋಡಕ್ಕೂ ಹೋಗಿದ್ರಲ್ಲ, ಹೌದಿಲ್ಲ? ಅದಕ್ಕೆ ಅಕ್ಕಮಾದೇವಿ ಅಂತ ಚಲೋ ಮಾತು ಹೇಳ್ತಾಳೆ. ಈ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಚನ್ನಮಲ್ಲಿಕಾರ್ಜುನ ಅಂತ ಎಂತ ಚಲೋ ಮಾತು ಹೇಳ್ತಾಳೆ ಅಕ್ಕ ಮಹಾದೇವಿ. ಎಂತ ಮಾತು! ಈ ಲೋಕದಾಗ ಹುಟ್ಟಿ ಅಂತಂದ್ರ ಬೈಯೋರ್ ಅದಾರ, ಅನ್ನೋರ್ ಅದಾರ, ಆಡೋರ್ ಅದಾರ, ಏನ್ ಮಾಡ್ಬೇಕು ಅವ್ರು ತಗೊಂಡು ವಿಚಾರ ಮಾಡುವಂಗಿಲ್ಲ. ಯಾರು ಏನಂದ್ರು ವಿಚಾರ ಮಾಡಂಗಿಲ್ಲ, ನಮ್ಮ ಮನಸ್ಸು ಕೆಡಿಸಿಕೊಳ್ಳಂಗಿಲ್ಲ, ನಮ್ಮ ಬುದ್ಧಿ ಕೆಡಿಸಿಕೊಳ್ಳಂಗಿಲ್ಲ, ನಮ್ಮ ಹೃದಯ ಹಾಳು ಮಾಡಿಕೊಳ್ಳಂಗಿಲ್ಲ, ನಮ್ಮ ಮನಸ್ಥಿತಿಗಳನ್ನು ಕೆಡಿಸಿಕೊಳ್ಳಂಗಿಲ್ಲ. ಮತ್ತೆ ಹೆಂಗಿರ್ಬೇಕು? ಮತ್ತೆ ಅನ್ನೋರ್ ಅದಾರ, ಆಡೋರ್ ಅದಾರ, ಹೊಗಳೋರ್ ಅದಾರ, ತೆಗಳೋರ್ ಅದಾರ, ಬೈಯೋರ್ ಅದಾರ, ಅನ್ನೋರ್ ಅದಾರ, ಅಲ್ಲ ಗೆಳೆಯೋರ್ ಅದಾರ. ಮತ್ತೆ ಹೆಂಗಿರ್ಬೇಕಂತಂದ್ರ ಅವರೆಲ್ಲರೂ ಅಂದ್ರೂ ಕೂಡ ಹೆಂಗಿರ್ಬೇಕಂದ್ರ ಮನುಷ್ಯನೊಳಗು ಸಿಟ್ಟು ಮಾಡಿಕೊಳ್ಳ ಸಮಾಧಾನಿಯಾಗಿರಬೇಕು ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಎಂತ ಮಾತು ಅಕ್ಕ ಮಹಾದೇವಿ ಹೇಳ್ತಾಳೆ. ಎಂತ ಮಾತು ಅಕ್ಕ ಮಹಾದೇವಿ ಹೇಳ್ತಾಳೆ. ಮನುಷ್ಯನಾಗ ಕೋಪ ಮಾಡಿಕೋಬಾರದು, ಸಿಟ್ಟು ಮಾಡಿಕೋಬಾರದು. ಏನ್ ಮಾಡ್ಬೇಕು? ಸಮಾಧಾನಿಯಾಗಿರಬೇಕು, ಸಮಾಧಾನಿ ಆಗ್ಬೇಕು. ಅದಕ್ಕೊಬ್ಬರು ಹೇಳ್ತಾರೆ ನೋಡು, ದಾರ್ಶನಿಕರು ಹೇಳ್ತಾರೆ, ಏನು ಕರುಣಿಸ್ಬೇಕು ನನ್ನ ಮನಸ್ಸಿಗೆ, ನನ್ನ ಮನಸ್ಸಿಗೆ ನನ್ನ ದೇಹಕ್ಕೆ ಏನು ಕರುಣಿಸ್ಬೇಕಂತ ತಿಳ್ಕೊಂಡು ಒಬ್ಬರು ದಾರ್ಶನಿಕರು ಹೇಳ್ತಾರ, ಒಬ್ಬರು ಒಬ್ಬರು ಯೋಗಿಗಳು ಹೇಳ್ತಾರ, ಎನಗೆ ಭೋಗ ಭಾಗ್ಯ ಬೇಡ, ಎನಗೆ ಜಪವೂ ಬೇಡ ತಪವೂ ಬೇಡ, ಎನಗೆ ನಿಮ್ಮ ತೊತ್ತು ಸೇವೆ ಅದು ನಿತ್ಯವಾಗಲಿ ಅಂತಕ್ಕಂಥ ಮಾತನ್ನು ಒಬ್ಬರು ದಾರ್ಶನಿಕರು ಹೇಳ್ತಾರೆ. ಎಂತ ಅದ್ಭುತ ಆಗಿರ್ತಕ್ಕಂಥ ಮಾತು. ಹ್ಮ್ ಎನಗೆ ಭೋಗ ಭಾಗ್ಯ ಬೇಡ, ಜಪವೂ ಬೇಡ ತಪವೂ ಬೇಡ, ಎನಗೆ ನಿಮ್ಮ ತೊತ್ತು ಸೇವೆ. ಯಾರ ತೊತ್ತು ಸೇವೆ? ಆ ಭಗವಂತನ ಒಂದು ಸ್ವಲ್ಪ ತೊತ್ತು ಸೇವೆ ಅದು ನಿತ್ಯ ಆಗಬೇಕಪ್ಪ, ಅಂತದ ಕರುಣಿಸಿ ಬದುಕಿಗೆ ಅಂತ ತಿಳ್ಕೊಂಡು ಒಬ್ರು ದಾರ್ಶನಿಕರು ಹೇಳ್ತಾರೆ ಅಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಯಾವುದದ ಶಾಶ್ವತ? ಸೊಕ್ಕು ಮಾಡ್ತೀವಲ್ಲ ಅದು ಅದೇನು ಇಲ್ಲ. ಅಹಂಕಾರ ಬಿಡಬೇಕು, ಸೊಕ್ಕು ಬಿಡಬೇಕು, ಸಿಟ್ಟು ಬಿಡಬೇಕು. ನಾವು ಎಲ್ಲಿಗೆ ಹೋಗೋರಿದ್ದೀವಿ ಮಾಡಿ? ಎಲ್ಲಿಗೆ ಹೋಗ್ತೀವಿ ನಾವು? ಎಲ್ಲಿಗೆ ಹೋಗೋರಿಲ್ಲ. ಯಾಕಂದ್ರೆ ಅದು ಉಪಯೋಗ ಇಲ್ಲ. ಮನಸ್ಸು ಹದಗೆಡಿಸಿಕೊಳ್ಳುವಂಥದ್ದು, ಮನಸ್ಸು ಕೆಡಿಸಿಕೊಳ್ಳುವಂಥದ್ದು, ಹೃದಯ ಕಲ್ಲು ಮಾಡಿಕೊಳ್ಳುವಂಥದ್ದು, ಕೆಡಿಸಿಕೊಳ್ಳುವಂಥದ್ದು ಅದೈತಲ್ಲ, ಅದು ನಮ್ಮನ್ನು ಎಲ್ಲಿಗೂ ಸಲ್ಲಂಗಿಲ್ಲ, ಒಳ್ಳೆ ದಾರ್ಯಾಗ ಹಾಕೋದಿಲ್ಲ. ಎಲ್ಲವನ್ನು ಬಿಡಬೇಕು, ಸಮಾಧಾನಿಯಾಗಿರ್ಬೇಕು ಅನ್ನುವಂಥದ್ದು ತಿಳ್ಕೊಳ್ಳೋಣ. ಒಂದು ಪಡ್ಕೋಬೇಕಾದ್ರೆ ಒಂದು ಬಿಡ್ಬೇಕಂತ ಹೇಳ್ತಾರೆ. ಒಂದು ಪಡ್ಕೋಬೇಕಾಗಿತ್ತು ನಮ್ಮ ಜೀವನದಲ್ಲಿ ಅಂದ್ರೆ ಒಂದು ಬಿಡಬೇಕು. ಯಾವುದಂತಂದ್ರ ಅದು ಕೆಟ್ಟದ್ದನ್ನು ಹೊರತುಪಡಿಸಬೇಕು, ಒಳ್ಳೇದಷ್ಟೇ ನಾವು ನಮ್ಮ ಹೃದಯಕ್ಕೆ ಹಾಕೊಂಡಾಗ ಮಾತ್ರ ಈ ಬದುಕು ಆ ಭಗವಂತನಿಗೆ ಆಯ್ಕೆ ಆಗ್ತದಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕು.
ಈಗ ನೋಡಿ, ನಾವು ಕೆಟ್ಟ ವಿಚಾರಗಳನ್ನ ನಮ್ಮ ಮನಸ್ಸಿನಾಗ ಹಾಕೊಂಡ್ರೆ ಏನಾಕೈತಿ ಮನಸ್ಸು? ಏನಾಕೈತ್ರಿವ? ಹಾಳಾಕತ್ತಲ್ಲ. ನಾವೆಷ್ಟು ಚಲೋ ಹೇಳ್ತೀವಿ ನೋಡಿ, ಹಾಳಾಕೈತ್ರಿ ಅಂತ ಹೇಳ್ತೀವಿ. ಈಗ ನಿಮ್ಮ ಮನೆಯೊಳಗೆ ಈಗ ಕಸ ಚೆಲ್ಲುವಂತ ಡಬ್ಬಿ ಇರ್ತದ, ಇರ್ತದಿಲ್ಲ ನಿಮ್ಮ ಮನೆಯೊಳಗೆ ಕಸ ಚೆಲ್ಲು ಡಬ್ಬಿ. ಅದ್ರಾಗ ಏನ್ ಮಾಡ್ತೀರಿ ನೀವು? ಚಲೋದ್ ಹಾಕ್ತೀರ? ಹ ಏನ್ ಹಾಕ್ತೀರಿವ? ಕಸ ಹಾಕ್ತಿರೋ ಚಲೋದ್ ಹಾಕ್ತಿರೋ? ಚಲೋದ್ ಹಾಕ್ತಿವಿಲ್ಲ. ಯಾಕ್ರಿಪ್ಪ ಚಲೋದ್ ಹಾಕ್ತಿವಿಲ್ಲ? ಕಸನ ಹಾಕ್ತಿವಿಲ್ಲ. ಕಸದ ಡಬ್ಬಿಗೆ ಕಸ ಹೆಂಗ್ ಹಾಕ್ತಿವಂತ ಚಲೋ ತಿಳ್ತಿತ್ತಲ್ಲ, ಇದ್ರೊಳಗೆ ಚಲೋ ಹಾಕೋಬೇಕನ್ನುವಂಥದ್ದು ಅಷ್ಟೇ ತಿಳ್ಕೊಬೇಕನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಇದ್ರಾಗ ಮನುಷ್ಯನೊಳಗೆ ಚಲೋ ವಿಚಾರಗಳನ್ನ ಅಷ್ಟೇ ಹಾಕೋಬೇಕು, ಕೆಟ್ಟದ್ದು ಅಲ್ಲೇ ಒಗಿಬೇಕನ್ನುವಂಥದ್ದು ಅರ್ಥ ಮಾಡ್ಕೊಂಡು ಬಳೆ ಮಾಡ್ಬೇಕು. ಹೊಲಸಾಕೋದಷ್ಟು ಚಲೋ ತಿಳಿತತ್ತಲ್ಲ ನಮಗ, ಅದು ಕಸದ ಡಬ್ಬಿನೇ ಅಂತ ಹೆಂಗ ಅರ್ಥ ಆಕತ್ತಲ್ಲ, ಆ ಅರ್ಥ ಆದಾಗ ಮನಸ್ಸಿಗೆ ಅರ್ಥ ಮಾಡ್ಕೋಬೇಕು, ಆತ್ಮಾವಲೋಕನೆ ಮಾಡ್ಕೋಬೇಕು. ಇದ್ರಾಗೂ ಕೂಡ ಈ ಮನಸ್ಸಂತಕ್ಕಂಥದ್ದು ಐತಲ್ಲ, ಇದು ಹದಗೆಡಿಸ್ಕೋಬಾರ್ದು, ಇದು ಕೆಡಿಸಬಾರ್ದು ಅಂತ ಇದ್ರಾಗೂ ಕೂಡ ಕೆಟ್ಟದ್ದು ಹಾಕಬಾರ್ದು. ಒಳ್ಳೆ ವಿಚಾರಗಳ ಹಾಕೊಂಡಾಗ ಮಾತ್ರ ಬದುಕು ಬಂಗಾರ ಆಗ್ಲಿಕ್ಕೆ ಸಾಧ್ಯ ಆಗ್ತದಂತ ನಾವು ಅರ್ಥ ಮಾಡ್ಕೋಬೇಕು. ನಾವು ಇರುವಿ ಎಂಬತ್ನಾಲ್ಕು ಲಕ್ಷ ಜೀವ ಕೋಟಿ ರಾಶಿಗಳಲ್ಲಿ ಮನುಷ್ಯ ಕುಲ ಅಂತಕ್ಕಂಥದ್ದು ಬಹಳ ದೊಡ್ಡದಿದೆ. ಅದಕ್ಕೆ ಪುಣ್ಯನ ಮಾಡಬೇಕು, ಒಳ್ಳೆ ಕಾರ್ಯನ ಮಾಡಬೇಕು, ಒಳ್ಳೆ ಕೆಲಸನೇ ಮಾಡಬೇಕು. ಏನ್ ಒಳ್ಳೇದು ಮಾಡ್ಕೊಂತಾನೆ ಇರಬೇಕು ಅಂದ್ರೆ ಪುಣ್ಯ ಲಭಿಸ್ತದೆ. ಕೆಟ್ಟದ್ದು ಮಾಡ್ಕೊಂತ ಕುಂತ್ರೆ, ಕೆಟ್ಟದ್ದು ಬಯಸ್ಕೊಂತ ಕುಂತ್ರೆ ಅದು ಸಲ್ಲಲಿಕ್ಕೆ ಸಾಧ್ಯನೇ ಇಲ್ಲ, ಬದುಕು ಹಸನಾಕ್ಲಕ್ಕೆ ಸಾಧ್ಯನೇ ಇಲ್ಲ. ಈ ಜಗತ್ತಂದ ಮೇಲೆ ಜಗಳ, ಅಹಂಕಾರ, ಸೊಕ್ಕು, ಸಿಟ್ಟು ಸಂಸಾರದಾಗ ಬರ್ತವೆ, ಇಲ್ಲಂತಲ್ಲ, ಎಲ್ಲವೂ ಬರ್ತವೆ. ಆದ್ರೆ ಎಲ್ಲವೂ ಮಿತದೊಳಗಿರ್ಬೇಕಂತ ಹೇಳ್ತಾರೆ. ಹಿತ ಮತ್ತು ಮಿತ ಎಲ್ಲ ಹಿತದೊಳಗಿರ್ಬೇಕು, ಮಿತದೊಳಗಿರ್ಬೇಕು, ಯಾವುದು ಅತಿಯಾಗಿ ಮಾಡಬಾರ್ದು ಅಂತ ಹೇಳ್ತಾರೆ. ಈಗ ನೋಡಿ, ನಿಮ್ಮ ಊರೊಳಗೆ ಬಹಳ ದೇವಸ್ಥಾನಗಳಿದ್ದಾವೆ. ದೇವಸ್ಥಾನದ ಬಾಗಿಲ ದೊಡ್ಡ ಅದಾವ, ಸಣ್ಣ ಅದಾವ? ಯಾಕ್ರಿ? ಏನು ದೊಡ್ಡ ಬಾಗ್ಲಿಲ್ಲ. ಈಗ ನಿಮ್ಮ ಮಹಾಲಕ್ಷ್ಮಿ ಗುಡಿ ನೋಡಿ ಸಣ್ಣ ಬಾಗ್ಲಿದೆ, ಮಡಿವಾಳೇಶ್ವರನ ಗುಡಿ ನೋಡಿ ಸಣ್ಣ ಬಾಗ್ಲಿದೆ. ಯಾಕ ಸಣ್ಣ ಬಾಗ್ಲು ಇಟ್ಕೊಂಡು ಹೊಂಟ್ರಂದ್ರೆ ನೀ ಎಲ್ಲರ ಮುಂದೆ ಎದ್ದಿ ಸಟ್ಟಿಸ್ ನಡೀತಿದಿ, ಓ ಮರ ಇಲ್ಲರ ಬಗ್ಗೆ ನಡಿ ಅಂತ ಬಾಗ್ಲ ಸಣ್ಣ ಇಟ್ಟಾರ ಅಂತ ಅರ್ಥ ಮಾಡ್ಕೋಬೇಕು ನಾವು. ಇಲ್ಲರ ಬಗ್ಗೆ ನಡಿ, ದೇವ್ರ ಮುಂದನು ಎದೆ ಉಬ್ಬಿಸ್ಕೊಂಡು ಬರ್ತಂದ್ರ ಹ್ಯಾಂಗ ಅಂತ ತಿಳ್ಕೊಂಡು ಬಾಗಿಲುಗಳನ್ನ ಸಣ್ಣ ಇಟ್ಟಾರ. ಅರ್ಥ ಮಾಡ್ಕೋಬೇಕು ನಾವೆಲ್ಲ, ಎಲ್ಲ ಬಿಡಬೇಕು. ನಮಗೆ ಎಷ್ಟು ಸಾಧ್ಯ ಆಗ್ತದೆ ನಮ್ಮ ನಮ್ಮ ಜೀವನ ಸದುಪಯೋಗ ಆಗಬೇಕು, ಒಳ್ಳೇದಾಗಬೇಕಂತಂದ್ರ, ಒಳ್ಳೆ ಮಾರ್ಗದಲ್ಲಿ ನಮ್ಮ ಜೀವನ ನಡಿಬೇಕಂತಂದ್ರ ಒಂದು ಸ್ವಲ್ಪ ಒಂದಿಷ್ಟು ಬಿಡ್ಬೇಕಾಗ್ತತಿ, ಬಿಡ್ಬೇಕಾಗ್ತೈತಿ, ಒಂದಿಷ್ಟು ಪಡ್ಕೋಬೇಕಾಗ್ತೈತಿ. ಸಿಟ್ಟು, ಸೊಕ್ಕು, ಜಗಳ ಸಂಸಾರದಲ್ಲಿ ಇದೆ, ಯಾರದ್ದಿಲ್ಲ, ಎಲ್ಲರದು ಅದೇ.
ಎಲ್ಲೆಲ್ಲರೂ ಮಾದರಿ ಆಗ್ತಾರ, ಆದರ್ಶರಾಗ್ತಾರ. ಈ ಭೂಮಿ ಮ್ಯಾಗ ಇಲ್ಲೇನು ಎಷ್ಟು ಮಂದಿ ಹೌದನಿಸ್ಕೊಂಡದಾರ, ಅಲ್ಲನಿಸ್ಕೊಂಡದಾರ. ಈ ಭೂಮಿ ಮ್ಯಾಗ ಕೆಟ್ಟವ್ರು ಅದಾರ, ಒಳ್ಳೆಯವ್ರು ಅದಾರ. ನಮ್ಮ ಜೀವನ ಹೇಗಾಗಬೇಕಂತ ಹೌದನಿಸ್ಕೋಬೇಕು ಅಂತಂತಂದ್ರೆ ಹಿರಿಯರೊಂದು ಮಾತು ಹೇಳ್ಕೊಂತ ಬರ್ತಾರ, ದಾರ್ಶನಿಕರೊಂದು ಮಾತು ಹೇಳ್ಕೊಂತ ಬರ್ತಾರೆ. ಏನಂತಂದ್ರ ಒಂದು ಹಳೇದೊಂದು ಮಾತಿದೆ. ಯಾವ ಮಾತು? ಜೀವನ ನಾಲ್ಕು ಮಂದಿ ಬಾಯಿ ಒಳಗಿರ್ಬೇಕು, ಹಲ್ಲಾಗಿರ್ಬಾರ್ದು ಅಂತ ಹೇಳ್ತಾ ಇದ್ರು ಹಿರಿಯರೆಲ್ಲ. ಹೇಳ್ತಾರಿಲ್ರಿಪ್ಪ? ಜೀವನ ಜೀವನ ಮಾಡಕತ್ರ, ಬಾಳೆ ಮಾಡಕತ್ರ, ಬದುಕು ಮಾಡಕತ್ರ ನಾಲ್ಕು ಮಂದಿ ಬಾಯಿ ಒಳಗಿರ್ಬೇಕು, ಹಲ್ಲಾಗಿರ್ಬಾರ್ದಪ್ಪ ಅಂತ ಸಂಸಾರ ಮಾಡ್ಕೊಂಡು ಹೋಗ್ರಂತ ಹಿರಿಯರು ಹೇಳಿದ್ರು ಒಂದು ಮಾತು. ಹ್ಯಾಕಂತಂದ್ರೆ ಬಾಯಾಗಿರೋದು ಹೆಂಗಂತಂದ್ರೆ, ನಾಲ್ಕು ಮಂದಿ ಬಾಯಾಗಿರೋದು ಹೆಂಗಂತಂದ್ರೆ ಹೇಳ್ತೀನಿ ಕೇಳ್ರಿ. ನಾಲ್ಕು ಮಂದಿ ಬಾಯಾಗಿರೋದು ಅಂತಂದ್ರ ಸತ್ತ ಮೇಲೆ ಏನ್ ಚಲೋಪ್ಪ, ಬಹಳ ಒಳ್ಳೆಯವ, ಏ ಪಾಪ ಮರಣ ಬರಬಾರ್ದಿತ್ತು ನೋಡು ಭಗವಂತ, ಹ ಅಂತದ್ ಕೊಟ್ಟ ನೋಡು, ಕೆಟ್ಟ ಪರಿಸ್ಥಿತಿ ಪಾಪ, ಅವ್ರ ಮನೆಯವ್ರು ಕಳ್ಕೊಂಡು ಹೆಂಗ ಮಾಡ್ಬೇಕು ಅವಂಗ, ಪಾಪ ಅಂತದ್ ಕೊಡಬಾರ್ದಾಗಿತ್ತು, ಇನ್ನೊಂದ್ ನಾಲ್ಕು ವರ್ಷ ಬದುಕಿದ್ರ ಒಳ್ಳೇದಿದ್ದ, ಒಳ್ಳೇದ್ ಮಾಡ್ತಿದ್ದ ಅಂತ ಅಂದ್ರಂದ್ರ ಇದು ನಾಲ್ಕು ಮಂದಿ ಬಾಯಾಗ. ಏನ್ ಚಲೋ ಆದವನ ಚಲೋ ಕೆಲಸ ಮಾಡ್ತಾನ, ಚಲೋ ಕೆದ ಚಲೋ ಕೆಲಸ ಮಾಡ್ತಾಳ ಅಂತ ಅಂದ್ವಿ ಅಂತಂದ್ರೆ ಇದು ನಾಲ್ಕು ಮಂದಿ ಬಾಯಾಗದೀವಿ ಅಂತ ಅರ್ಥ. ನಾಲ್ಕು ಮಂದಿ ಹಲ್ಲಾಗದೀವಿ ಅಂತಂದ್ರ ಅದರ ಅರ್ಥ ಹೆಂಗ ಗೊತ್ತನ? ಜೀವಂತಿದ್ದಾಗ ಮತ್ತ ಹಲ್ಲು ಗಟ್ಟಿ ಸಿಡಿದ ಅವನು ಬಿಡಬಾಡ್ರಲ್ಲ, ಅವನು ಕಡೀರಿ ಅಂತಂತೀವಿ ನಾವು. ಏನ್ ಹಲ್ಲು ಗಟ್ಟಿ ಸಿಡಿದು ಅವನು ಬಿಡಬೇಡ, ಅವನು ಜೀವಂತ ಬಿಡದ್ ಬ್ಯಾಡ್ರಿ, ಅವನು ಕೊಲ್ರಿ ಅಂತೀವಿ ನಾವು. ಅಷ್ಟು ಇದು ಮಾಡ್ತಾನ್ರಿ ಊರಾಗಂದ್ರ ಅವನು ಉರುಣಿಗೆ ಬಾಳಾಗೈತಿ, ಅವನು ಕಡೀರಿ ಅಂತ ಹಿಂಗ ಹಲ್ಲು ಮಾಡ್ತೀವಿ ನಾವು. ಅದು ಹಲ್ಲಾಗಿರೋದು. ಭಗವಂತನಿಗೆ ನಾವು ಅರ್ಪಣೆ ಯಾವಾಗ ಆಗ್ತೀವಿ ಅಂತಂದ್ರ ಆ ಭಗವಂತನ ಪವಿತ್ರ ಪಾದಕ್ಕ ನಾವು ಅರ್ಪಣೆ ಹೆಂಗ ಆಗ್ತೀವಿ ಅಂತಂದ್ರ ನಾಲ್ಕು ಮಂದಿ ಬಾಯಾಗಿದ್ರ ಅಲ್ಲಿ ಅರ್ಪಣೆ ಆಗ್ತೀವಿ, ಹಲ್ಲಾಗಿದ್ರ ಆಗಂಗಿಲ್ಲ ಅಂತ ಸ್ವಚ್ಛ ಅರ್ಥ ಮಾಡ್ಕೋಬೇಕು. ನಾವು ಬಾಯಾಗಿರ್ಬೇಕು, ಎಲ್ಲರೂ ಬಾಯಾಗಿರ್ಬೇಕು, ಹಲ್ಲಾಗಿರಬಾರದು. ಆ ಭಗವಂತನಿಗೆ ನಾವು ಸಲ್ಲುತ್ತೀವಿ.